Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. Congress ಅಧಿನಾಯಕ Rahul Gandhi ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯಲು ಕರೆ ಕೊಡ್ತಾರೆ. ಆದರೆ ಅವರ ಪಕ್ಷದವರು ಹೊಸ ಹೊಸ ದ್ವೇಷದ ಮಾರುಕಟ್ಟೆಗಳನ್ನೇ ನಿರ್ಮಿಸ್ತಾ ಇದ್ದಾರೆ. ಆ ದ್ವೇಷದ ಮಾರುಕಟ್ಟೆಯಲ್ಲಿ ಗುಂಡಿಕ್ಕಿ ಕೊಲ್ಲುವ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಈ ಹಿಂದೆ ಹಿಮಾಚಲ ಪ್ರದೇಶದಲ್ಲಿ ದ್ವೇಷಕೋರ Congress ಶಾಸಕರು ಮತ್ತು ಸಚಿವರನ್ನ ನಾವು ನೋಡಿದ್ದೆವು. ಈಗ ನೋಡಿದ್ರೆ ಕರ್ನಾಟಕದ Congress ಸರ್ಕಾರದ ಸಚಿವರಲ್ಲೂ ಕೂಡ ಅದೇ ದ್ವೇಷದ ಹಿಂಸೆಯ ಮನಸ್ಸುಗಳಿರುವುದು ಬೆಳಕಿಗೆ ಬರ್ತಾ ಇದೆ. ಸಂಘ ಪರಿವಾರ ಮತ್ತು BJP ದ್ವೇಷಕೋರರು ಅಂತ Congress ನವರು ಹೇಳ್ತಾರೆ, ಅವರು ಪ್ರಚೋದನೆ ಮಾಡ್ತಾರೆ ಅಂತಾನೂ ಆರೋಪಿಸ್ತಾರೆ. ಆದರೆ ದ್ವೇಷಕೋರರು ಕೇವಲ ಸಂಘ ಪರಿವಾರ ಮತ್ತು BJP ಯಲ್ಲಷ್ಟೇ ಇರೋದಲ್ಲ, ಅವರು Congress ಪಕ್ಷದಲ್ಲೂ ಇದ್ದಾರೆ, Congress ಸರ್ಕಾರದಲ್ಲೂ ಇದ್ದಾರೆ, ಮಂತ್ರಿಮಂಡಲದಲ್ಲೂ ಇದ್ದಾರೆ. Congress ಪಕ್ಷದಲ್ಲೂ ಸಂಘ ಪರಿವಾರವನ್ನೇ ಮೀರಿಸುವ ಮಟ್ಟದಲ್ಲಿ ದ್ವೇಷ ಮಾಡುವವರು, ಪ್ರಚೋದನೆ ಮಾಡುವವರು ಇದ್ದಾರೆ. ಅದಕ್ಕೆ ಲೇಟೆಸ್ಟ್ ಉದಾಹರಣೆ ಅಂದ್ರೆ ಅದು ಕರ್ನಾಟಕದ ಮಿನಿಸ್ಟರ್ ಮಂಕಾಳ ವೈದ್ಯ. ಗೋಕಳ್ಳರನ್ನ ಸರ್ಕಲ್ನಲ್ಲಿ ಗುಂಡಿಕ್ಕಿ ಕೊಲ್ಲಿ ಅಂತ ಅವರು ಕರೆ ಕೊಟ್ಟಿದ್ದಾರೆ.
ನಾವು ಪೂಜೆ ಮಾಡುವಂಥದ್ದು, ನಾವು ಬಹಳ ಪ್ರೀತಿಯಿಂದ ಸಾಕುವಂಥ ಪ್ರಾಣಿ ಹಸುನ, ಅದರ ಹಾಲು ಕುಡಿದು ಬೆಳೆದಂಥವ್ರು. ನೇರವಾಗಿ ಹೇಳಿದ್ದೇನೆ ನಾನು ಪೊಲೀಸ್ ಇಲಾಖೆಯವರಿಗೆ, ಯಾರೇ ಇರಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಮತ್ತೆ ನಡೀತದೆ ಅಂತ ಹೇಳಿದ್ರೆ ರೋಡಲ್ಲಿ ಸರ್ಕಲಲ್ಲಿ ನಿಲ್ಸಿ ಗುಂಡು ಹಾಕಿಸ್ತೀನಿ. ಇನ್ಮೇಲೆ ಇಂಥದ್ದಾದ್ರೆ ಸರ್ಕಲಲ್ಲಿ ನಿಲ್ಸಿ ಗುಂಡು ಹಾಕಿಸ್ತೀನಿ.
ಇದು ಮುತಾಲಿಕ್ ಅವರ ಮಾತಲ್ಲ, ಕಲ್ಲಡ್ಕ ಭಟ್ರು ಹೇಳಿದ್ದಲ್ಲ, ಶರಣ್ ಪಂಪ್ವೆಲ್ ಹೇಳಿಕೆಯೂ ಅಲ್ಲ. ಆ ಸಂಘಿಗಳನ್ನೇ ಮೀರಿಸುವ ಮಟ್ಟದಲ್ಲಿ Congress ಸರ್ಕಾರದ ಮಿನಿಸ್ಟರ್ ಈ ಮಾತುಗಳನ್ನಾಡಿದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಂತ್ರಿಯಾಗಿರುವ ಮಂಕಾಳ ವೈದ್ಯ ಅವರು ತನ್ನ ಬಾಯಲ್ಲಿ ಆಡಿರುವ ಮಾತುಗಳಿದು. ನಿಜಕ್ಕೂ ಇದು ಸಂವಿಧಾನ ವಿರೋಧಿ ಹೇಳಿಕೆ. ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವಾಗ ಅವರು ಏನು ಪ್ರಮಾಣ ಮಾಡಿದ್ರೋ ಅದಕ್ಕೆ ವಿರುದ್ಧವಾಗಿ ಅವರು ಈ ಮಾತುಗಳನ್ನಾಡಿದ್ದಾರೆ. ಅಪರಾಧ ಏನೇ ಇರಲಿ, ಗುಂಡಿಕ್ಕಿ ಕೊಲ್ಲಿ ಅಂತ ಒಬ್ಬ ಸಚಿವ ಪೊಲೀಸರಿಗೆ ಸೂಚನೆ ಕೊಡೋದು ಖಂಡಿತ ತಪ್ಪು. ಅದು ಪ್ರಚೋದನೆಯಾಗತ್ತೆ. ಅವರ ಪ್ರಚೋದನೆಯಿಂದ ಪೊಲೀಸರು ಸಿಕ್ಕ ಸಿಕ್ಕವರನ್ನ ಗುಂಡಿಕ್ಕಿ ಕೊಂದ್ರೆ ಹೊಣೆ ಯಾರು? ಸಚಿವರು ಹೊಣೆ ಹೊತ್ಕೊಳ್ತಾರಾ? ಇಲ್ಲಿ ಪೊಲೀಸ್ ವ್ಯವಸ್ಥೆ ಇದೆ, ಕಾನೂನು ಇದೆ, ನ್ಯಾಯಾಂಗ ಇದೆ. ಅದನ್ನ ಮೀರಿ ಸರ್ಕಲ್ನಲ್ಲಿ ಗುಂಡಿಕ್ಕಿ ಕೊಲ್ಲೋದಕ್ಕೆ ಇದೇನು ಅರಾಜಕ ದೇಶವ? ಅಷ್ಟಕ್ಕೂ ಗುಂಡಿಕ್ಕಿ ಕೊಲ್ಲಿ ಅಂತ ಸೂಚನೆ ಕೊಡುವ ಅಧಿಕಾರ ಈ ಸಚಿವರಿಗೆ ಕೊಟ್ಟವರು ಯಾರು? ಯಾರನ್ನೋ ಗುಂಡಿಟ್ಟು ಕೊಲ್ಲೋದಕ್ಕೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯೇ ಹೇಳೋದಿಲ್ಲ.
ಅದನ್ನ ಮೀರಿ ಈ ಸಚಿವ ಗುಂಡಿಕ್ಕಿ ಕೊಲ್ಲೋದಕ್ಕೆ ಸೂಚನೆ ಕೊಡ್ತಾರೆ ಅಂದ್ರೆ ಅವರು ನಿಜಕ್ಕೂ ಈ ನಾಡಿಗೆ ಅಪಾಯಕಾರಿ. ಇಂಥ ಅಪಾಯಕಾರಿ ಮನಸ್ಥಿತಿಯ ವ್ಯಕ್ತಿ ಕರ್ನಾಟಕದ ಸರ್ಕಾರದಲ್ಲಿರೋದು ದುರಂತ. ಅದು ಕೂಡ Congress ಸರ್ಕಾರದಲ್ಲಿರೋದು ಮಹಾ ದುರಂತ. Congress ನವರು ಮಾತೆತ್ತಿದ್ರೆ ಸಂವಿಧಾನ ಅಂತ ಹೇಳ್ತಾರಲ್ಲ, ಹಾಗಿದ್ರೆ ಮಂಕಾಳ ವೈದ್ಯ ಹೇಳಿರೋ ಮಾತುಗಳೇನು ಸಂವಿಧಾನಬದ್ಧವಾಗಿದೆಯಾ? ಅವರಾಡಿರುವ ಮಾತುಗಳು ಸಂವಿಧಾನ ವಿರೋಧಿ ಅನ್ನುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೀಗಿದ್ರೂ ಆ ಸಚಿವರನ್ನ ಸಿದ್ದರಾಮಯ್ಯನವರು ಇನ್ನೂ ಯಾಕೆ ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡಿದ್ದಾರೆ? ಇಂತಹ ಪ್ರಚೋದನೆಯ ಮಾತುಗಳನ್ನಾಡಿರುವ ಮಂಕಾಳ ವೈದ್ಯರನ್ನ ತಕ್ಷಣವೇ ಸಚಿವ ಸ್ಥಾನದಿಂದ ವಜಾ ಮಾಡಿ ಮನೆಗೆ ಕಳಿಸ್ಬೇಕಾಗಿತ್ತು. ಮನೆಗೆ ಕಳಿಸೋದಲ್ಲ, ಅವರ ಮೇಲೆ ಕೇಸ್ ಹಾಕಿ ಜೈಲಿಗೆ ಅಟ್ಬೇಕಾಗಿತ್ತು. ಆದ್ರೆ ಸಿದ್ದರಾಮಯ್ಯನವರು ಇನ್ನೂ ಕೂಡ ಅವರನ್ನ ತನ್ನ ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡಿದ್ದಾರೆ. ಇಂತಹ Congress ಸರ್ಕಾರ ಅದ್ಯಾವ ಮುಖ ಇಟ್ಕೊಂಡು ಸಂವಿಧಾನ ಕಾನೂನು ಅಂತ ಮಾತಾಡುತ್ತೋ ಗೊತ್ತಿಲ್ಲ. ಕಳ್ಳತನ ನಡೆಸುವುದು ಅಪರಾಧವೇ ರೀ. ಯಾವುದೇ ಕಳ್ಳತನ ಕೃತ್ಯ ಕೂಡ ಕ್ರೈಮ್ ಆಗಿರುತ್ತೆ. ಅದು ಗೋ ಕಳ್ಳತನ ಆಗಿರ್ಲಿ, ಗೀ ಕಳ್ಳತನ ಆಗಿರ್ಲಿ, ಇನ್ಯಾವುದೇ ಕಳ್ಳತನ ಆಗಿರ್ಲಿ, ಕಳ್ಳತನದಂತಹ ಅಪರಾಧ ನಡೆದ್ರೆ ಇಲ್ಲಿ ಕಾನೂನು ತನ್ನ ಕೆಲಸ ಮಾಡುತ್ತೆ. ಅದಕ್ಕೆ ಶಿಕ್ಷೆ ಏನಾಗಬೇಕು ಅದನ್ನ ನ್ಯಾಯಾಲಯ ನಿರ್ಧರಿಸುತ್ತೆ. ಅದು ಬಿಟ್ಟು ಕಳ್ಳರನ್ನ ಸರ್ಕಲ್ನಲ್ಲಿ ನಿಲ್ಲಿಸಿ ಗುಂಡು ಹೊಡೆದು ಕೊಲ್ಲೋದಕ್ಕೆ ಇಲ್ಲಿ ಯಾರಿಗೂ ಅವಕಾಶ ಇಲ್ಲ. ಕಾನೂನಿನಲ್ಲೇ ಅಂತಹದ್ದಕ್ಕೆ ಅವಕಾಶ ಇಲ್ಲ. ಹೀಗಿರುವಾಗ ಜವಾಬ್ದಾರಿಯುತ ಸಚಿವ ಸ್ಥಾನದಲ್ಲಿರುವ ಮಂಕಾಳ ವೈದ್ಯ ಗುಂಡಿಕ್ಕಿ ಕೊಲ್ಲುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾರೆ. ಹಾಗಿದ್ರೆ ಯಾರನ್ನ ಮೆಚ್ಚಿಸಲು ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ? ಕಾಂಗ್ರೆಸ್ಸಿಗರನ್ನು, Congress ಸರ್ಕಾರವನ್ನು ಮೆಚ್ಚಿಸಲು ಅವರು ಈ ಹೇಳಿಕೆ ಕೊಟ್ಟಿಲ್ಲ. ಅವರು ಈ ಹೇಳಿಕೆ ಕೊಟ್ಟಿರೋದು ಸಂಘ ಪರಿವಾರ ಮತ್ತು BJP ಯನ್ನ ಮೆಚ್ಚಿಸಲು. ಉತ್ತರ ಕನ್ನಡದಲ್ಲಿ ಗೋಕಳ್ಳತನ ಆರೋಪ ಕೇಳಿ ಬರ್ತಾನೆ ಇದೆ. ಒಂದು ನಿರ್ದಿಷ್ಟ ಸಮುದಾಯದ ವಿರುದ್ಧ ಆರೋಪಗಳು ಹೊರಿಸಲಾಗ್ತಾ ಇದೆ. ಈಗ ಸಚಿವರು ಹೇಳಿರೋದು ಕೂಡ ಅದೇ ಜನರನ್ನ ಗುಂಡಿಕ್ಕಿ ಕೊಲ್ಲೋದಕ್ಕೆ. ಇಲ್ಲಿ ಗೋಕಳ್ಳತನ ಮಾಡಿ ಒಂದಷ್ಟು ಸಂಘ ಪರಿವಾರಕ್ಕೆ ಸೇರಿದ ಜನರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. BJP ಯವರು ಕೂಡ ಗೋಕಳ್ಳತನ ಮಾಡಿ ಸಿಕ್ಕಿ ಬಿದ್ದಿರುವ ಉದಾಹರಣೆಗಳಿದೆ. ಅವಾಗ ಈ ಮಂಕಾಳ ವೈದ್ಯ ಗುಂಡಿಕ್ಕಿ ಕೊಲ್ಲೋದಕ್ಕೆ ಸೂಚನೆ ಕೊಟ್ಟಿರಲಿಲ್ಲ. ಗೋವನ್ನ ಮಾತೆ ಅಂತ ಹೇಳ್ತಾ ಅದರಲ್ಲೇ ರಾಜಕೀಯ ಮಾಡುವ ಜನರು ಗೋಕಳ್ಳತನ ಮಾಡಿ ಸಿಕ್ಕಿ ಬಿದ್ದಾಗ ಈ ಸಚಿವರು ಬಾಯಿ ತೆರೆದಿರ್ಲಿಲ್ಲ. ಆಗ ಅವರ ಬಾಯಿಗೆ ಫೆವಿಕಲ್ ಹಾಕಲಾಗಿತ್ತು. ಆದ್ರೆ ಅವರ ಜಿಲ್ಲೆಯಲ್ಲಿ ಒಂದು ನಿರ್ದಿಷ್ಟ ಸಮುದಾಯದ ಜನರ ವಿರುದ್ಧ ಆರೋಪ ಕೇಳಿ ಬಂದಾಗ ಗುಂಡಿಕ್ಕಿ ಕೊಲ್ಲೋದಕ್ಕೆ ಸೂಚನೆ ಕೊಡ್ತಾರೆ. ಅಂದ್ರೆ ಈ ಸಚಿವರು ಕೂಡ ಸಂಘ ಪರಿವಾರದ ತರ ಆ ಸಮುದಾಯದ ಮೇಲೆ ದ್ವೇಷ ಇಟ್ಟುಕೊಂಡಿರುವ ತರ ಕಾಣ್ತಾ ಇದೆ. ಹಾಗಾಗಿ ಅವರು ಕೂಡ ಸಂಘ ಪರಿವಾರದ ಭಾಷೆಯಲ್ಲೇ ಮಾತನಾಡಿದ್ದಾರೆ. ಈ ಸಚಿವರ ಮನಸ್ಥಿತಿ ಕೂಡ ಬಜರಂಗ ದಳದವರ ಮನಸ್ಥಿತಿಯಂತೆ ಇದೆ.
ಮಂಕಾಳ ವೈದ್ಯ ಅವರಿಗೆ ಸಿದ್ದರಾಮಯ್ಯನವರು ತನ್ನ ಕ್ಯಾಬಿನೆಟ್ನಲ್ಲಿ ಮೀನುಗಾರಿಕೆ ಇಲಾಖೆಯನ್ನ ಕೊಟ್ಟಿದ್ದಾರೆ. ಅವರಿಗೆ ಕೊಟ್ಟಿದ್ದು ಮೀನನ್ನ ನೋಡಿಕೊಳ್ಳುವ ಕೆಲಸ, ಆದರೆ ಅವರು ದನಗಳನ್ನ ನೋಡಿಕೊಳ್ಳುವ ಕೆಲಸಕ್ಕೆ ಇಳಿದಿದ್ದಾರೆ. ಮೀನುಗಾರಿಕೆ ಸಚಿವ ಈಗ ಗೋರಕ್ಷಕನಾಗಿ ಬದಲಾಗಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರ ತುರ್ತಾಗಿ ಒಂದು ಕೆಲಸವನ್ನ ಮಾಡಬೇಕು. ಮಂಕಾಳ ವೈದ್ಯರನ್ನ ಮೀನುಗಾರಿಕಾ ಸಚಿವ ಸ್ಥಾನದಿಂದ ಹೊರಗಟ್ಟಬೇಕು. ಅವರಿಗೆ ಗೋರಕ್ಷಣೆ ಮಾಡುವ ಜವಾಬ್ದಾರಿ ವಹಿಸಬೇಕು. ಬೇಕಿದ್ರೆ ಗೋರಕ್ಷಣಾ ಇಲಾಖೆ ಎಂಬ ಹೊಸ ಇಲಾಖೆಯನ್ನ ರಚಿಸಿಕೊಂಡು ಅದಕ್ಕೆ ಅವರನ್ನೇ ಮಿನಿಸ್ಟರ್ ಬೇಕಾದರೂ ಮಾಡ್ಕೊಳ್ಳಿ. ಪಾಪ ಅವರಿಗೆ ಗೋರಕ್ಷಣೆಯ ಕೆಲಸ ಇರೋದ್ರಿಂದ ಮೀನುಗಾರಿಕೆ ಬಗ್ಗೆ ಹೆಚ್ಚು ಗಮನ ಕೊಡೋಕೆ ಆಗ್ತಾ ಇಲ್ಲ. ಮೊದಲೇ ಕರಾವಳಿಯಲ್ಲಿ ಮೀನುಗಾರಿಕೆಯಲ್ಲಿ ಹಲವಾರು ಸಮಸ್ಯೆಗಳಿದೆ. ಕರಾವಳಿಯ ಆರ್ಥಿಕತೆಯ ಮುಖ್ಯ ಭಾಗವಾಗಿರುವ ಮೀನುಗಾರಿಕೆಯಲ್ಲಿ ಹಲವಾರು ಸಮಸ್ಯೆಗಳಿದೆ. ಮೀನುಗಾರರ ದಶಕಗಳ ಬೇಡಿಕೆ ಇನ್ನೂ ಈಡೇರಿಸಿಲ್ಲ. ಹೀಗಿರುವಾಗ ಮೀನುಗಾರಿಕೆಯ ಸಚಿವರು ಗೋರಕ್ಷಣೆಗೆ ಇಳಿದರೆ ಅವರ ಇಲಾಖೆಯನ್ನ ನೋಡಿಕೊಳ್ಳುವವರು ಯಾರು? ಹಾಗಾಗಿ ಮಂಕಾಳ ವೈದ್ಯರನ್ನ ಮೀನುಗಾರಿಕಾ ಸಚಿವ ಸ್ಥಾನದಿಂದ ಕಿತ್ತು ಹಾಕಿದರೆ ಉತ್ತಮ. ಅವರು ಗೋರಕ್ಷಣೆಯನ್ನೇ ಮಾಡ್ತಿರ್ಲಿ. ಅವರು ವೈಟ್ ಅಂಡ್ ವೈಟ್ ಡ್ರೆಸ್ ಹಾಕೊಂಡು ಸಚಿವನಾಗಿರಲು ಲಾಯಕ್ಕಿಲ್ಲದ ಮನುಷ್ಯ. ಅವರು ಕೇಸರಿ ಶಾಲು ಸುತ್ತಕೊಂಡು ಗೋರಕ್ಷಣೆಯ ಕೆಲಸವನ್ನೇ ಮಾಡಲಿ. ಬೇಕಿದ್ರೆ ಅವರನ್ನ ಗೋಮಾಂಸ ರಫ್ತು ಮಾಡುವ ಕಂಪನಿಗಳಿಗೆ ಕಳಿಸ್ಕೊಡಿ. BJP ಆಡಳಿತದ ಗೋವಾ ರಾಜ್ಯಕ್ಕೆ ಕಳಿಸ್ಕೊಡಿ, ಈಶಾನ್ಯ ರಾಜ್ಯಕ್ಕೂ ಕಳಿಸ್ಕೊಡಿ. ಅವರು ಅಲ್ಲಿ ಗೋರಕ್ಷಣೆ ಮಾಡ್ತಾ ಇರಲಿ. ಅಲ್ಲಿ ಅವರು ಎಷ್ಟು ಜನರನ್ನ ಗುಂಡಕ್ಕಿ ಕೊಲ್ತಾರಂತ ನೋಡುವ. ಈ ಮಂಕಾಳ ವೈದ್ಯ ಯಾವ ಕಾರಣಕ್ಕೂ ಸಚಿವ ಸ್ಥಾನದಲ್ಲಿ ಮತ್ತು Congress ಪಕ್ಷದಲ್ಲಿ ಮುಂದುವರಿಯಲು ಯೋಗ್ಯರೇ ಅಲ್ಲ. ಈ ಮನುಷ್ಯ Congress ನಲ್ಲಿರಲು ಯೋಗ್ಯರು ಅಂತ ಅನ್ಸಲ್ಲ. ಇವರು ಸಂಘ ಪರಿವಾರಕ್ಕೆ ಸೂಟ್ ಆಗ್ತಾರೆ. ಹಾಗಾಗಿ ಅವರನ್ನ ಸರ್ಕಾರದಿಂದ ಮತ್ತು Congress ಪಕ್ಷದಿಂದಲೂ ಹೊರಹಾಕಬೇಕು. ಇದು ಇವತ್ತಿನ Prasthutha News ಅಂಡ್ ವ್ಯೂಸ್. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.